ಹಾಯ್, ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಮ್ಮನೆಯಲ್ಲಿ ಪುಟಾಣಿ ಗೌರಿ ಗಣೇಶ ಇರೋದ್ರಿಂದ ನಾವು ಈ ಸಲ ಚಿಕ್ಕದಾಗಿ ಗೌರಿ ಗಣೇಶನ ಇಟ್ಟು ಪೂಜೆ ಮಾಡ್ತಾ ಇದ್ದೀವಿ. ನೋಡಿ, ಈ ರೀತಿನಲ್ಲಿ ಬಾಳೆ ಕಂದೆಲ್ಲ ಕಟ್ಟಿ ನನ್ನ ತಮ್ಮ ರೆಡಿ ಮಾಡಿ ಪೂಜೆ ಮಾಡಿದಾನೆ. ಎಡೆಗೆ ಅಂದ್ಬಿಟ್ಟು ಹಣ್ಣು, ಇನ್ನೇನ್ ದೇವ್ರ ಎಡೆಗೆ ಗೌರಿ ಹಬ್ಬಕ್ಕೆ ಮಾಮೂಲಿಯಾಗಿ ಒಬ್ಬಟ್ಟು ಕಾಯಿರಸ ಮಾಡೋದ್ರಿಂದ ಅದನ್ನು ಕೂಡ ಇಟ್ಟು ಪೂಜೆ ಮಾಡಿದೀವಿ. ನನ್ನ ತಮ್ಮ ಇವಾಗ ಪೂಜೆ ಮಾಡ್ತಾ ಇದ್ದಾನೆ. ಮನೆಯಲ್ಲಿ ಚಿಕ್ಕ ಮಕ್ಳಿರೋದ್ರಿಂದ ನಮ್ಮ ಮನೆಯಲ್ಲಿ ರೂಢಿ ಇಲ್ಲ ಪ್ರತಿ ವರ್ಷ ಗೌರಿ ಗಣೇಶನ ಇಡೋದು. ಈ ವರ್ಷ ಮಕ್ಳಿಬ್ರು ಇಲ್ಲೇ ಇದ್ರು ಅಂತ ನಮ್ಮ ಅಪ್ಪಾಜಿಗೆ ಹೇಳಿ ತರ್ಸ್ಕೊಂಡಿದ್ದೀನಿ. ನೋಡಿ, ಪುಟ್ಟ ಗೌರಿ ಈ ರೀತಿನಲ್ಲಿ ರೆಡಿಯಾಗಿ ದೇವರಿಗೆ ಕೈ ಮುಗಿತಾ ಇದ್ದಾಳೆ. ಇವಳು ಹಠ ಮಾಡಿದ್ದಕ್ಕೇನೆ ಈ ವರ್ಷ ಮನೆಯಲ್ಲಿ ಗೌರಿ ಗಣೇಶನ್ನ ಕೂರಿಸಿ ಪೂಜೆ ಮಾಡ್ತಾ ಇರೋದು. ತುಂಬಾ ಖುಷಿಯಾಗಿದ್ಲು ಅವಳು.
ವಿಡಿಯೋ ಮಾಡೋಣ ಅಂದ್ರೆ ಗಣೇಶ ಬಂತು ಅಂದ್ರೆ ಗೊತ್ತಲ್ವಾ, ಎಲ್ಲಾ ಕಡೆ ದೇವಸ್ಥಾನದಲ್ಲೂ ಬೆಳಗ್ಗೆಯಿಂದ ಸಂಜೆವರೆಗೂ ಹಾಡುಗಳು ಶುರು ಆಗಿರ್ತವೆ. ಈ ಗಣೇಶನ ಗುಡಿ ನಮ್ಮನೆ ಪಕ್ಕದಲ್ಲೇ ಇರೋದ್ರಿಂದ ನೋಡಿ, ಆಲ್ರೆಡಿ ನಿಮಗೆ ಸೌಂಡ್ ಕೇಳಿಸ್ತಾ ಇದೆ ಸಾಂಗ್ಸ್. ಮನೆಯಲ್ಲಿ ಪೂಜೆ ಮಾಡ್ಕೊಂಡು ಎಲ್ರೂ ತೋಟಕ್ಕೆ ಹೋಗಿದ್ದಾರೆ. ಯಾಕೆ ಅಂದ್ರೆ ನಾವು ಗಣೇಶನ ಹಬ್ಬದ ದಿನಾನೇ ನಾಗರನ್ನ ಮಾಡ್ತೀವಿ. ನಾಗರ ಕಲ್ಲಿಗೆ ಹಾಲು ತುಪ್ಪ ಬಿಡುವಂಥದ್ದು ಪದ್ಧತಿ. ನಾವು ಇನ್ನೂ 1.5 ತಿಂಗಳು ಬಾಣಂತಿ ಆಗಿರೋದ್ರಿಂದ ನನ್ನನ್ನ ಪಾಪನ್ನ ಮನೆಯಲ್ಲೇ ಬಿಟ್ಬಿಟ್ಟು ಉಳ್ದಿರೋರೆಲ್ಲಾರು ನಾಗರಿಗೆ ಹೋಗಿದ್ದಾರೆ. ಅಲ್ಲಿ ಏನೇನೆಲ್ಲ ನಡೆಯುತ್ತೆ ಅನ್ನೋದನ್ನ ನನ್ನ ತಂಗಿಗೆ ವಿಡಿಯೋ ಮಾಡಕ್ ಹೇಳಿದ್ದೀನಿ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ.
ತೋಟದಲ್ಲಿ ಎಲ್ಲರ ಮನೆಯಿಂದ ತಗೊಂಡೋಗಿರ್ತಕ್ಕಂಥ ಅಕ್ಕಿ ಹಿಟ್ಟು, ಎಳ್ಳು, ಬೆಲ್ಲ ಇದೆಲ್ಲವನ್ನ ಸೇರಿಸಿ ಕಲಸಿ ಉಂಡೆಗಳನ್ನು ಕಟ್ಟಿ ಪ್ರಸಾದವನ್ನು ಮಾಡ್ತಾರೆ. ಚಿಗಳಿ ತೊಮಟ ಅಂತ ಕರಿತೀವಿ ನಾವು ಅದನ್ನು. ಅದಾದಮೇಲೆ ಎಲ್ಲರ ಮನೆಯಿಂದ ತಗೊಂಡೋಗಿರ್ತಕ್ಕಂಥ ಹಣ್ಣು ಕಾಯಿ ಎಲ್ಲವನ್ನ ಒಡೆದು ನಾಗಪ್ಪನಿಗೆ ಹಾಲು ತುಪ್ಪವನ್ನು ಬಿಟ್ಟು ಪೂಜೆ ಮಾಡ್ತಾರೆ. ಪೂಜೆ ಎಲ್ಲ ಮುಗಿದ ಮೇಲೆ ಅಲ್ಲೇ ಪ್ರಸಾದವನ್ನು ತಿಂದು ಎಲ್ಲರೂ ಪೂಜೆ ಮುಗಿಸ್ಕೊಂಡು ಮನೆಗೆ ಬರ್ತಾರೆ. ಸ್ನಾನ ಮಾಡ್ಕೊಂಡ ತಕ್ಷಣ ಪಾಪು ಮಲ್ಕೊಂಡಿದ್ದ, ಈಗ ಎದ್ದು ಆಟ ಆಡ್ತಾ ಇದ್ದಾನೆ. ಸ್ವಲ್ಪ ಮೂಡ್ ಫ್ರೆಶ್ ಆಗಲಿ, ಫೋಟೋ ಶೂಟ್ ಮಾಡೋಣ ಅಂದ್ಕೊಳ್ತಾ ಇದ್ದೆ. ಎದ್ದ ಮೇಲೆ ಹಬ್ಬಕ್ಕೆ ಅಂತ ಹೇಳಿ ಒಂದಷ್ಟು ಫೋಟೋಸನ್ನು ತೆಗೆದಿದ್ದೀನಿ. ಗಣೇಶನ ಹಬ್ಬದ ಪ್ರಯುಕ್ತ ಫೋಟೋ ಶೂಟ್ ಮಾಡಿರುವಂಥದ್ದಿದು. ನಿಮ್ಗಿಷ್ಟ ಆಗಿದೆ ಅಂದ್ಕೊಳ್ತೀನಿ. ಪೂಜೆ ಮುಗಿಸ್ಕೊಂಡು ಮನೆಗೆ ಬಂದರು. ಅಷ್ಟರಲ್ಲಿ ಇವನು ಎದ್ದಿದ್ದ. ಇದೇ ನಮ್ಮ ಮನೆ ಪಕ್ಕದಲ್ಲಿರುವಂಥ ಗಣೇಶನ ದೇವಸ್ಥಾನ. ನನ್ನ ತಮ್ಮ ಪಾಪುನ ಒಳಗಡೆ ಕರ್ಕೊಂಡೋಗಿ ನಮಸ್ಕಾರ ಹಾಕೊಂಡು ಬರ್ತಾ ಇದ್ದಾನೆ. ನೋಡಿ ನಮ್ಮ ಊರ ಗಣೇಶ.
ಇನ್ನು ಮಕ್ಕಳು ಮಲಗಿದಾಗ ನನ್ನ ಟೈಮ್ ಪಾಸ್ಗಾಗಿ ನಾನು ಮಾಡೋದು ಬುಕ್ ಓದೋದು ಅಂತ ನಿಮಗೀಗ ಆಲ್ರೆಡಿ ಗೊತ್ತಿದೆ. ಇವತ್ತಿನ ಪುಸ್ತಕ ಜ್ಞಾನಪೀಠ ಪ್ರಶಸ್ತಿ ಪುರಸ್ಕೃತ ಕಾದಂಬರಿ ಶ್ರೀ ಕೆ ಶಿವರಾಮ ಕಾರಂತರವ್ರು ಬರೆದಿರೋಂಥ ಮೂಕಜ್ಜಿಯ ಕನಸುಗಳು ಅನ್ನೋ ಪುಸ್ತಕವನ್ನು ಓದಿ ಮುಗಿಸಿದ್ದೀನಿ. ಎಷ್ಟು ಇಂಟ್ರೆಸ್ಟಿಂಗ್ ಆಗಿದೆ ಪುಸ್ತಕ ಅಂದರೆ, ಒಂದ್ಸತಿ ನೀವು ಸ್ಟಾರ್ಟ್ ಮಾಡಿದ್ರೆ ನಿಲ್ಲಿಸೋದಕ್ಕೆ ಮನಸ್ಸು ಬರೋದಿಲ್ಲ. ನಾನು ಒಂದು ವಾರದಲ್ಲಿ ಈ ಪುಸ್ತಕವನ್ನು ಮುಗಿಸಿದ್ದೀನಿ ಅಂತ ಅನಿಸುತ್ತೆ. ಮಲ್ಕೊಂಡಾಗೆಲ್ಲ ಓದೋದು ಓದೋದು, ಒಂದು ದಿನಕ್ಕೆ ಮಿನಿಮಮ್ ಅಂದರೂ ಒಂದು 50ರಿಂದ 60 ಪುಟಗಳನ್ನು ಒಂದೇ ದಿನದಲ್ಲಿ ಮುಗಿಸಿ ಒಂದು ವಾರದ ಒಳಗಡೆ ಈ ಪುಸ್ತಕವನ್ನು ಮುಗಿಸಿದ್ದೀನಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಈ ಬುಕ್ ಓದಬೇಕು ಅನ್ಸಿದ್ರೆ ನಿಜವಾಗ್ಲೂ ತರಿಸ್ಕೊಂಡು ಓದಿ. ಇವಾಗ ಸಾಯಂಕಾಲ ಆಗಿದೆ, ಗಣೇಶನ ಬೇಗನೆ ಬಿಡಿಸ್ತಾ ಇದ್ದೀನಿ. ಯಾಕೆ ಅಂದರೆ ನೀವು ಗಮನಿಸಿ, ಗಣೇಶನ ಎಡಗೈ ಮೇಗ್ಲದು ಆಲ್ರೆಡಿ ಕಿತ್ತೋಗ್ಬಿಟ್ಟಿದೆ. ಈ ಹೆಂಗಾಗಿದೆ ಅಂದರೆ, ಈ ಮಕ್ಳ ಹತ್ರ ದೇವರೇ ಕಾಪಾಡಪ್ಪ ಅನ್ನೋದ್ರ ಬದಲು ನಿನ್ನ ನೀನು ಕಾಪಾಡ್ಕೊಳ್ಳಪ್ಪ ಅನ್ನೋ ರೀತಿನಲ್ಲಿ ಆಗಿದೆ. ನೋಡಿ, ಮತ್ತೆ ಬಂದ್ಲು. ಬಂದು ಬಂದು ಅದನ್ನು ಮುಟ್ಬೇಡ ಮುಟ್ಬೇಡ ಅಂದ್ರೂ ಮುಟ್ತಾ ಇದ್ದಾಳೆ. ಅವಳಿಗೇನೋ ಒಂಥರ ಖುಷಿ. ಅದಕ್ಕೋಸ್ಕರ ಬೆಳಗ್ಗೆ ಪೂಜೆ ಮಾಡಿ ಇವತ್ತೇ ಸಾಯಂಕಾಲ ಗಣೇಶನ ಬಿಡಿಸ್ತಾ ಇದ್ದೀನಿ. ನನ್ನ ತಮ್ಮ ಅವನ ಮಗನ ನೋಡೋದಕ್ಕೆ ಚಿತ್ರದುರ್ಗಕ್ಕೆ ಹೋದ, ಹಾಗಾಗಿ ನಮ್ಮ ಅಪ್ಪಾಜಿ ಮತ್ತೆ ಇವಳೇ ಹೋಗ್ಬಿಟ್ಟು ಗಣೇಶನ ಬಿಟ್ಬಿಟ್ಟು ಬರ್ತಾರೆ.
ಇವತ್ತು ಇನ್ನೊಂದು ಖುಷಿಯ ವಿಷಯ ಏನಪ್ಪ ಅಂತಂದರೆ, ಅಪರೂಪಕ್ಕೆ ನಮ್ಮ ಅಪ್ಪಾಜಿ ಪೂಜೆ ಮಾಡಿ ಗಣೇಶನ ಬಿಡೋದಕ್ಕೆ ತಗೊಂಡು ಹೋಗ್ತಾ ಇದ್ದಾರೆ. ನನ್ನ ತಮ್ಮ ಇದ್ದಿದ್ರೆ ಅವನೇ ಮಾಡಿರ್ತಾ ಇದ್ದ, ಅವನಿಲ್ವಲ್ಲ ಈಗ. ಮೊಮ್ಮಗಳ ಹಠಕ್ಕೆ ತಾತ ಮಣಿಲೇಬೇಕು. ಸೊ ಇಬ್ಬರು ಪೂಜೆ ಮಾಡಿ ತಗೊಂಡೋಗಿ ಗಣೇಶನ ಬಿಟ್ಟು ಬಂದಿದ್ದಾರೆ. ರಾತ್ರಿ ನೋಡಿ ಈ ರೀತಿ ಲೈಟಿಂಗ್ಸ್ ಎಲ್ಲ ಹಾಕಿ ಗಣೇಶನ ಗುಡಿ ಮುಂದೆ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೀತಾ ಇರುತ್ತೆ. ಮಳೆ ಬಂದಿರೋ ಕಾರಣ ಇನ್ನೂ ಶುರು ಮಾಡಿಲ್ಲ. ಇದರೊಂದಿಗೆ ಇದಾಗಿತ್ತು ಇವತ್ತಿನ ನಮ್ಮ ಸಿಂಪಲ್ ಗೌರಿ ಗಣೇಶ ಅಂತ ಹೇಳ್ತಾ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank you so much. ಆ ಗಣೇಶ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ.